ಮತ್ತು ಹೆಚ್ಚು ಪಾರದರ್ಶಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೆಚ್ಚು ಒತ್ತಡ ಕೊಡ್ತಕ್ಕಂಥದ್ದು.
ಒಂದು ಸಿಸ್ಟಮ್ ಅಂತಂದ್ರೆ ಈಗೆಲ್ಲ ಫೆಬ್ರವರಿ ರೈತರು ಬರ್ತಾರೆ. ಮುಂದಿನ ಮುಂದಿನ ದಿನದಾಗ ನಾವು
ಆರು ಕಿಲೋಮೀಟರ್ ಮೀಟಿಂಗ್ ಮಾಡ್ಯಾನ ಸರ್.
ರೈತರು ನೇರವಾಗಿ ಉಂಟು ಇದಕ್ಕೆ ಫೋನ್ ಮಾಡಿ, ಅವ್ರು ಫೋನ್ ಮಾಡಿ ಹೇಳಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದಕ್ಕೆ ಸರ್ಕಾರ ಅಧಿಕಾರಿಗಳು ಕೂಡ ಸ್ಪಂದನೆ ಮಾಡಿದರು.
ಒಂದು ಮೀಟಿಂಗ್ ಮಾಡ್ಯಾನ ಸರ್. ಒಂದು ಏಳ್ನೂರು ಮೀಟರ್ ಮೀಟಿಂಗ್ ಮಾಡಿ ಸರ್.
ಖಾತೆಯನ್ನು ಒತ್ತಡ ಹಾಗೂ
ಮತ್ತು ಹೆಚ್ಚು ಪಾರದರ್ಶಕವಾಗಿ ಕೆಲಸ. ನಂಬರ್ ಟು ಪ್ರಮುಖವಾಗಿರ್ತಕ್ಕಂಥದ್ದು ತಹಶೀಲ್ದಾರ್ ಆಫೀಸ್. ನಾನು ಮೊನ್ನೆ ನಿಮಗೆ ಕಿವಿ ಮಾತನ್ನ ಹೇಳಿದ್ರು, ಸಾರ್ವಜನಿಕರು ಹೆಚ್ಚು ಬರ್ತಕ್ಕಂಥದ್ದು survey department, sub register office ಮತ್ತು ತಹಶೀಲ್ದಾರ್ ಆಫೀಸ್. ಇವು ರೆವೆನ್ಯೂಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲವೂ. ಬಹಳಷ್ಟು ಜನ ನಿಮ್ಮಲ್ಲಿ ಬರ್ತಕ್ಕಂಥದ್ದು, ಸಾರ್ವಜನಿಕರು ಬರ್ತಕ್ಕಂಥದ್ದು, ನಮಗೆ ನಮಗೆ ಬರ್ತಕ್ಕಂಥದ್ದು ಫೀಡ್ಬ್ಯಾಕ್ ಅಂತಂದರೆ ಸ್ವಲ್ಪ ಸರಿಯಾಗಿ ಜನರ ಜೊತೆಗೆ ನಡವಳಿಕೆ ಅಂದರೆ ಬಂದವರಿಗೆ ಅವರೇನೋ ಜನ ನಮ್ಮ ಗುಲಾಮರು ಅನ್ನುವಂಥ ದೃಷ್ಟಿ ಒಳಗೆ ಕೆಲವೊಂದು ಅಧಿಕಾರಿಗಳು ನೋಡ್ಕೊಳಕತ್ತಿಲ್ಲ. ನಿಮ್ಗೆಲ್ಲರಿಗೂ ಒಂದು ನೆನಪಿರಬೇಕು, ನೀವು ಸರ್ಕಾರಿಯ ಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ಅನ್ನುವಂಥದ್ದು ಒಂದು ಇರಬೇಕು. ಸಾರ್ವಜನಿಕರ ಕೆಲಸವನ್ನು ಒಳ್ಳೆ ರೀತಿಯಿಂದ ಮಾಡಬೇಕು. ಅದ್ರಾಗ ಎಸ್ಪೆಷಲಿ ನಮ್ಮ ತಹಶೀಲ್ದಾರ್ ಆಫೀಸ್ನಾಗ ಭಾಳಷ್ಟು ನಿಮ್ಮ ಕೆಳಗಿರ್ತಕ್ಕಂಥ ಟೇಬಲ್ ವರ್ಕ್ ಆಗಿರ್ಬೋದು, ಅದು ಸರಿಯಾಗಿ ನಡವಳಿಕೆ ಸರಿ ಇಲ್ಲ.
ಅದನ್ನು ಸರಿ ಮಾಡಬೇಕು. ಮಣ್ಣಿನ ನಿಮ್ಮದು ಅದು ಆಗಬೇಕು ಅಂತೇಳಿ ಇದ್ರ ಪ್ರಕಾರ ಎಲ್ಲ ಇಲಾಖೆ ಅದೊಂದು ಅರ್ಥ ಮಾಡ್ಕೋಬೇಕು. ಒಂದು ಇಲ್ಲೇ ಡಿವೈಸ್ ಇರೋದರು ಅವ್ರಿಗೆ ಒಂದು ನಾನು ಸಣ್ಣ ವಿಷಯ ಹೇಳೋದಂದ್ರೆ, ಈಗೇನು ನಿಮ್ಮದು ಪೆಟ್ರೋಲಿಂಗ್ ವೆಹಿಕಲ್ ಐತಿ,
ಹಾಂ
ಇದು ಯಾವುದು ಮೆಸೇಜ್, ಅವರು ಸ್ವಲ್ಪ ಸಾರ್ವಜನಿಕರಿಗೆ ಹೆಚ್ಚು ಕಿರಿಕಿರಿ ಆಗ್ತಾ ಇದೆ.
ಹಾಂ
ಅನಾವಶ್ಯಕ
ಹಾಂ
ಅನಾವಶ್ಯಕವಾಗಿ ಕಿರಿಕಿರಿ ಆಗ್ತದೆ. ನಮ್ಮಲ್ಲಿ ಬಹುತೇಕ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಾಗ ಆ ಥರದೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದ ಸಾರ್ವಜನಿಕರಿಗೆ ಯಾವತ್ತೂ ಕಿರುಕುಳ ಆಗಿರಲಿಲ್ಲ.
ಹಾಂ
ಬಟ್ ಅದು ಆಗಬಾರ್ದು ಅನ್ನೋದು ನಮ್ಮದೊಂದು ನಿರೀಕ್ಷೆ. ಅದನ್ನು ಸೂಕ್ಷ್ಮವಾಗಿ ಅವರಿಗೆ ಅದು ಸ್ವಲ್ಪ ಸರಿ ಮಾಡಬೇಕು.
ಎಸ್ ಎಸ್.